ನಮಸ್ತೆ ಗೆಳೆಯರೇ, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಹಾಗೆಂದ ಮಾತ್ರಕ್ಕೆ ಪ್ರತಿ ನಿಮಿಷವೂ ಕೂಡ ಸಾವು ತನ್ನ ಕಣ್ಣೆದುರಿಗೆ ಬಂದು ನೃತ್ಯ ತಾಂಡವಾಡುತ್ತಿದ್ದರೆ ಏನಾಗಬಹುದು ಹೇಳಿ? ಹೌದು, ಅಂಥದ್ದೇ ಒಂದು ಘಟನೆ ನಡೆದಿದೆ. ಪ್ರತಿ ನಿಮಿಷವೂ ಕೂಡ ನಿಮಿಷಪ್ರಿಯಳ ಬದುಕು ಭಯದ ವಾತಾವರಣದಲ್ಲಿದೆ. ಪ್ರತಿ ನಿಮಿಷವೂ ತಾನು ಯಾವಾಗ ಸಾಯುತ್ತೇನೆ ಎಂದು ಅವಳಿಗೆ ತಿಳಿಯದು. ಅಂತಹದೇ ಒಂದು ಬದುಕನ್ನು ನಾನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಇತ್ತೀಚೆಗೆ ಭಾರಿ ಸುದ್ದಿ ಮಾಡುತ್ತಿರುವಂತಹ ನಿಮಿಷಪ್ರಿಯಳ ಘಟನೆಯನ್ನು ನಾನು ನಿಮ್ಮ ಎದುರಿಗೆ ತರ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಅವಳ ಹೆಸರು NimishaPriya. ಕೇರಳದ ಪಾಲ್ಕಾಡಿನ ಸಣ್ಣ ಊರಿನ ಹುಡುಗಿ. ಕನಸು ಇಟ್ಟುಕೊಂಡು ಯಮನ್ಗೆ ಹೋಗಿದ್ದಳು. ಕೈತುಂಬ ಹಣ ಗಳಿಸಿ ಕುಟುಂಬದ ಜೀವನ ಬದಲಾಯಿಸುವ ಕನಸು ಅವಳದಾಗಿತ್ತು. ಆದರೆ ಎದುರಾಯಿತು ನರಕ, ಕ್ರೂರತೆ, ತಾರತಮ್ಯ, ಅತ್ಯಾಚಾರ, ಕೊನೆಗೆ ಮರಣದಂಡನೆ. ಹೌದು ಸ್ನೇಹಿತರೆ, NimishaPriya ನಿಮಿಷಪ್ರಿಯಳು ಯುವತಿಯಾಗಿ ನರ್ಸಿಂಗ್ ಪಾಸ್ ಆದಾಗ ಅವಳಿಗೆ ಇಪ್ಪತ್ತು ವರ್ಷವಾಗಿತ್ತು. ಕೇರಳದಲ್ಲಿ ನರ್ಸಿಂಗ್ ಕೆಲಸ ಮಾಡಿದರೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಮಾತ್ರ ಸಿಗುವ ಗತಿ ಅವಳದಾಗಿತ್ತು. ಆದರೆ ಯೆಮೆನ್ನಲ್ಲಿ ಆ ಕಾರ್ಯಕ್ಕೆ ತಿಂಗಳಿಗೆ ಮೂವತ್ತು ಸಾವಿರ. ಇಷ್ಟೊಂದು ಹಣ ಎಂದರೆ ಮನೆಯ ಎಲ್ಲರ ಕಷ್ಟ ಮುಗಿಯುತ್ತದೆ ಎಂದು ಅವಳು ಅಂದುಕೊಂಡಳು. ಹೀಗಾಗಿ ಹಾರಿದರು ಕನಸುಗಳ ಹಕ್ಕಿಗಳಂತೆ ಯೆಮೆನ್ ಕಡೆಗೆ. ಆಕೆ ಯೆಮೆನ್ನಲ್ಲಿ ಕೆಲಸ ಶುರು ಮಾಡಿದಳು. ಶ್ರಮ, ನಿಷ್ಠೆ ಮತ್ತು ಸಹನೆ ಇವೇ ಅವಳ ಹತ್ತಿರದ ಅಸ್ತ್ರಗಳಾಗಿದ್ದವು. ಈ ಎಲ್ಲ ಅಸ್ತ್ರಗಳನ್ನು ಉಪಯೋಗಿಸಿಕೊಂಡು ಅವಳು ಯೆಮೆನ್ನಲ್ಲಿ ಕೆಲಸವನ್ನು ಆರಂಭಿಸಿದಳು ಮತ್ತು ದಿನಗಳು ಕಳೆಯುತ್ತಾ ಹೋಯಿತು. ಅವಳ ಸಂಬಳವೂ ಕೂಡ ಹೆಚ್ಚಾಯಿತು. ಮದುವೆಯೂ ಆಯಿತು, ಮಗಳು ಹುಟ್ಟಿದಳು. ಸಂಸಾರ ಯೆಮೆನ್ನಲ್ಲಿ ಸುಖವಾಗಿತ್ತು. ಬದುಕಿನ ಕನಸುಗಳು ವಿಸ್ತರಿಸಿದವು. ಆರು ವರ್ಷಗಳು ಕಳೆದವು. ಗಂಡ ಹೆಂಡತಿ ತಾವೇ ಒಂದು ಸ್ವಂತ ನರ್ಸಿಂಗ್ ಕ್ಲಿನಿಕ್ ಮಾಡಿದರೆ ಹೇಗೆ ಎಂದು ಯೋಚಿಸಿದರು. ಸಾಲ ಮಾಡಿಕೊಂಡರು. ಹದಿನಾರು ಬೆಡ್ನ ಕ್ಲಿನಿಕ್ ತೆರೆಯಲು ಮುಂದಾದರು. ಆದರೆ ಅವರಿಗೆ ಒಂದು ತೊಡಕಾಗಿತ್ತು. ಅದು ಏನೆಂದರೆ ಯೆಮೆನ್ನ ಕಾನೂನು. ಯೆಮೆನ್ನ ಕಾನೂನು ಏನೆಂದರೆ ಹೊರಗಿನವರು ಸ್ವಂತವಾಗಿ ಅಲ್ಲಿ ಉದ್ಯಮ ಆರಂಭಿಸುವಂತಿಲ್ಲ, ಅದಕ್ಕೆ ಆ ದೇಶದ ಒಬ್ಬರಾದರೂ ಪಾಲುದಾರರು ಬೇಕೆನ್ನುವುದು. ಆದರೆ ಇವರು ಭಾರತದ ಮೂಲದವರಾದ ಕಾರಣ ಇವರಿಗೆ ಯೆಮೆನ್ನಲ್ಲಿ ಉದ್ಯಮ ಆರಂಭಿಸಲು ಪರ್ಮಿಷನ್ ಇರಲಿಲ್ಲ. ಹಾಗೆಂದ ಮಾತ್ರಕ್ಕೆ ಅವರು ಉದ್ಯಮವನ್ನು ಕೈಬಿಡಲು ನಿರ್ಧರಿಸಿಲ್ಲ. ಅವರು ಏನು ಮಾಡಿದರೆಂದರೆ, NimishaPriya ಮತ್ತು ದಂಪತಿಗಳು ತಮ್ಮ ಪರಿಚಯದ ಜವಳಿ ವ್ಯಾಪಾರಿ ತಲಾಲ್ ಅಬ್ದು ಮೈದಿ ಎಂಬವನನ್ನು ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡಿಕೊಳ್ಳಲು ನಿರ್ಧರಿಸಿದರು. ಆದರೆ ಇವನು ಇವರ ಬದುಕಿಗೆ ಸ್ನೇಹಿತನಾಗಲಿಲ್ಲ, ಇವರ ಬದುಕಿಗೆ ನರಕವನ್ನೇ ತೋರಿಸಿಬಿಟ್ಟ. ಈ ಮೈದಿಯನ್ನು ಇವರು ಬಿಸ್ನೆಸ್ ಪಾಲುದಾರನಾಗಿ ಮಾಡ್ಕೊಳ್ತಾರೆ. ಆದ್ರೆ ಮುಂದೆ ಏನಾಯಿತು ಎನ್ನುವಂಥದ್ದು ಗೊತ್ತಾ ನಿಮ್ಗೆ? ಈ ಮೈದಿ ಅವರಿಗೆ ಸ್ನೇಹಿತನಾಗ್ಲಿಲ್ಲ, ಅವನು ಪ್ರಪಂಚದ ಶತ್ರು ತನಕ ಏರಿದ ನರಪಿಶಾಚಿಯಾದ ಇವರ ಬಾಳಿಗೆ. ಸಾಲ ಮಾಡಿಕೊಂಡು ಅವರು ಕ್ಲಿನಿಕ್ನ ಪ್ರಾರಂಭಿಸಿದ್ರು. ಕ್ಲಿನಿಕ್ ಮುಂದುವರೆತಿತ್ತು. ಇದೆಲ್ಲ ಆಗಿ ಮರುವರ್ಷವೇ ಯೆಮೆನ್ನಲ್ಲಿ ಗಲಭೆಗಳು ಶುರುವಾಗಲಿಕ್ಕೆ ಪ್ರಾರಂಭವಾದವು. ಹೌತಿ ಮಿಲಿಟೆಂಟ್ಗಳು ರಾಜಧಾನಿಗೆ ನುಗ್ಗಿ ಪಾರ್ಲಿಮೆಂಟ್ ಅನ್ನು ವಶಪಡಿಸಿಕೊಂಡವು. ಅಧ್ಯಕ್ಷನನ್ನು ಒದ್ದೋಡಿಸಿ ಇಡೀ ಸರ್ಕಾರವನ್ನು ತಮ್ಮದಾಗಿಸಿಕೊಂಡರು. ಈ ವೇಳೆಯಲ್ಲಿ ನಿಮಿಷಪ್ರಿಯಳು ಒಂದು ಯೋಚನೆಯನ್ನು ಮಾಡ್ತಾಳೆ. ಈ ವೇಳೆ ಇಲ್ಲಿರುವುದು ಕ್ಷೇಮವಲ್ಲ ಎಂದು ನಿಮಿಷಪ್ರಿಯಳ ಕುಟುಂಬ ನಿರ್ಧರಿಸಿತು. ಆದರೆ ಮಾಡಿಕೊಂಡ ಸಾಲ ಮುಗಿಸಬೇಕಲ್ಲವೇ?
NimishaPriya ಆಗ ಒಂದು ಯೋಚನೆ ಮಾಡ್ತಾಳೆ, ತಾನಿಲ್ಲಿರ್ತೇನೆ, ನಿಮಿಷಪ್ರಿಯಳ ಗಂಡ ಮತ್ತು ಮಗಳನ್ನು ಭಾರತಕ್ಕೆ ಕಳುಹಿಸಲಿಕ್ಕೆ ನಿರ್ಧರಿಸ್ತಾಳೆ. ಹಾಗೆ ಅವಳು ಅಂದು ಭಾರತಕ್ಕೆ ಕೂಡ ಕಳಿಸಿಕೊಡ್ತಾಳೆ. ಇನ್ನೊಂದು ವರ್ಷದಲ್ಲಿ ಸಾಲ ಮುಗಿಸಿಕೊಂಡು ಊರಿಗೆ ಮರಳುವುದು ಅವಳದ್ದು ಕೂಡ ಒಂದು ಯೋಜನೆಯಾಗಿತ್ತು. ಆದರೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ಮೈದಿ ಮಹಾಕಳ್ಳನಾಗಿದ್ದ ಮತ್ತು ಅವನು ಇವರಿಗೆ ನರಕವನ್ನೇ ತೋರಿಸಿಬಿಟ್ಟ. ಅವನು ಕ್ಲಿನಿಕ್ ಅನ್ನು ಕೂಡ ಮುಳುಗಿಸಿಯೇ ಬಿಟ್ಟ. NimishaPriya ತನಗಾದ ವಂಚನೆ ಕುರಿತು ಪೊಲೀಸ್ ದೂರು ನೀಡಿದಳು. ಮೈದಿಯ ಬಂಧನವೂ ಕೂಡ ಆಯಿತು. ಕೆಲವು ದಿನಗಳ ಬಳಿಕ ಹೊರಗೆ ಬಂದ ಮೈದಿ ನಿಮಿಷಪ್ರಿಯಳಿಗೆ ಇನ್ನಿಲ್ಲದ ಉಪಟಳವನ್ನು ಕೊಡಲಾರಂಭಿಸಿದ. ಪಾಸ್ಪೋರ್ಟ್ ಅನ್ನು ಅಡಗಿಸಿಟ್ಟ. ಕೇಳಲು ಹೋದಾಗ ಅತ್ಯಾಚಾರ ಮಾಡಿಯೇ ಬಿಟ್ಟ. ಪೊಲೀಸರ ಬಳಿಗೆ ಹೋದರೆ ಅಲ್ಲಿರುವುದು ಹೌತಿಗಳ ಪೊಲೀಸರು. ಅವರು ಹೋಗಮ್ಮ ಸಾಕು ಎಂದು ಬೈದು ಅಟ್ಟಿದರು. ನಿಮಿಷಾಗೆ ಒಂದು ಬಾರಿ ಇಲ್ಲಿಂದ ಓಡಿ ಹೋದರೆ ಸಾಕು ಎಂದಾಗಿತ್ತು. ಅವನ ವಶದಲ್ಲಿರುವ ತನ್ನ ಪಾಸ್ಪೋರ್ಟ್ ವಾಪಸ್ಸು ಸಿಕ್ಕಿದರೆ ಸಾಕಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಾ ಹೋಯಿತು. ಎರಡು ಸಾವಿರದ ಹದಿನೇಳರ ಜುಲೈ ಒಂದು ದಿನ ಆಕೆ ಮೈದಿಯ ಕಚೇರಿಗೆ ಹೋಗ್ತಾಳೆ. ಆಗಲೇ ಕುಡಿದು ಬಿದ್ದಿದ್ದ ಮೈದಿಗೆ ಅಲ್ಲಿ ಮತ್ತು ಬರಿಸುವ ಇಂಜೆಕ್ಷನ್ ಅನ್ನು ಚುಚ್ಚುತ್ತಾಳೆ. ಡೋಸ್ ಕೂಡ ಸ್ವಲ್ಪ ಬಲವಾಗಿತ್ತು. ಮೈದಿ ಸತ್ತೇ ಹೋದ. NimishaPriya ಕಂಗಾಲಾಗ್ತಾಳೆ. ತನ್ನ ಗೆಳತಿ ಹನಾನ್ನ ಜೊತೆ ಸೇರಿ ಮೆಹಿದಿಯ ಶವವನ್ನು ಕತ್ತರಿಸಿ ನೀರಿನ ಸಂಪನಲ್ಲಿ ಹಾಕಿ ಓಡಿ ಹೋಗ್ತಾಳೆ. ಹೌತಿ ಪೊಲೀಸರಿಗೆ ಈ ವಿಚಾರ ತಿಳಿತದೆ. ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನು ಪ್ರಾರಂಭಿಸ್ತಾರೆ. ಹೌತಿ ಪೊಲೀಸರು ಬೆನ್ನಟ್ತಾರೆ. ನಿಮಿಷಪ್ರಿಯಳ ಬಂಧನವಾಗ್ತದೆ. ವಿಚಾರಣೆ ಮುಗಿಸಿದ ನಂತರ ಇವಳಿಗೆ ಮರಣದಂಡನೆ ಕಾಯಂ ಆಗ್ತದೆ. ಹಾಗೆ ಅನಾನ್ಗೆ ಜೀವಾವಧಿ ಶಿಕ್ಷೆ ಎಂದು ಘೋಷಣೆಯಾಗ್ತದೆ. ನಿಮಿಷಪ್ರಿಯಳ ರಕ್ಷಣೆಗೆ ಆಗ ಭಾರತದಲ್ಲಿ ಭಾರೀ ಸದ್ದು ಮಾಡ್ತದೆ. ಸೇವ್ ನಿಮಿಷ ಮೂವ್ಮೆಂಟ್ ಕೊನೆ ಕ್ಷಣದ ತನಕ ಹೋರಾಡ್ತಾನೇ ಇವೆ. ಹಾಗೆಂದ ಮಾತ್ರಕ್ಕೆ ನಿಮಿಷಪ್ರಿಯಳ ಮರಣದಂಡನೆಯನ್ನು ತಪ್ಪಿಸಬಹುದಾಗಿತ್ತು. ನಿಮಿಷಪ್ರಿಯಳ ಮರಣದಂಡನೆಯನ್ನು ತಪ್ಪಿಸಲು ಶರಿಯತ್ ಕಾನೂನಲ್ಲಿ ಒಂದು ಕಾನೂನಿದೆ. ಏನಂದ್ರೆ ಮೆಹ್ದಿ ಕುಟುಂಬಕ್ಕೆ ಎಂಟೂವರೆ ಕೋಟಿ ರೂಪಾಯಿಯನ್ನು ಬ್ಲಡ್ ಮನಿಯಾಗಿ ಕೊಡಬೇಕು ಅಂತ. ಅದನ್ನು ಕೂಡ ಕೊಡ್ಲಿಕ್ಕೆ ಅವರು ಮುಂದಾಗ್ತಾರೆ. ಆದ್ರೆ ಮೆಹ್ದಿ ಕುಟುಂಬಕ್ಕೆ ಬ್ಲಡ್ ಮನಿ ಸ್ವೀಕರಿಸಲಿಕ್ಕೆ ಅವರು ಮುಂದಾಗುವುದಿಲ್ಲ. ಅದು ನಮ್ಮ ಮರ್ಯಾದೆಯ ಪ್ರಶ್ನೆ ಎಂದು ಮೆಹ್ದಿ ಕುಟುಂಬ ಹೇಳಲಿಕ್ಕೆ ಪ್ರಾರಂಭಿಸ್ತದೆ. ಕೇಂದ್ರ ಸರ್ಕಾರ ಯಮನ್ನ ಹೌತಿ ಆಡಳಿತಕ್ಕೂ ಕೂಡ ಮನವಿ ಮಾಡ್ತಾ ಇದೆ. ನಿರಂತರವಾದ ಪ್ರಯತ್ನವನ್ನು ನಡೆಸ್ತಿದೆ. ಆದರೆ ಅವರೊಂದಿಗೆ ನೇರ ರಾಜತಾಂತ್ರಿಕ ಸಂಪರ್ಕ ನಮ್ಮಲ್ಲಿಲ್ಲ. ಎಲ್ಲ ಮರೆತು ಹೋಗುತ್ತಿದೆ. ಕಾನೂನಿನ ಹೆಸರಿನಲ್ಲಿ ಮಹಿಳೆಯೊಂದು ಅಲ್ಲಿ ಕುಳಿತುಕೊಂಡಿದ್ದಾಳೆ. ತನ್ನ ಕೊನೆ ಕ್ಷಣ ಎದುರಿನಲ್ಲಿ ನೋಡ್ತಾ ಇದ್ದಾಳೆ. ಪ್ರತಿ ಕ್ಷಣವೂ ಕೂಡ ಮರಣದಂಡನೆ ಎನ್ನುವಂಥದ್ದು ಮುಂದೂಡಿಕೆ ಆಗ್ತಾನೇ ಇದೆ. ಈಗ NimishaPriya ಕದಡಿ ಕೂರಿದ್ದಾಳೆ. ಪ್ರತಿದಿನವೂ ಕೂಡ ಆ ಕೊನೆಯ ಗಂಟೆಯ ಕಾಯುವಿಕೆಗಾಗಿ. ಮನೆ, ಮಗಳು ಭಾರತದಲ್ಲಿ ಎಲ್ಲವೂ ಒಂದು ಕನಸು. ಆದರೆ ಅವಳ ಸುಳಿವು ಕೇಳಲು ಯಾರೂ ಇಲ್ಲ. ನ್ಯಾಯವಿಲ್ಲದ ನೆಲದಲ್ಲಿ ನ್ಯಾಯದ ನಿರೀಕ್ಷೆಯ ಎಷ್ಟು ವ್ಯರ್ಥ ಎಂದು ಕೂಡ ತಿಳಿಯದು. ಮರಣದಂಡನೆ ತಪ್ಪುತ್ತದೆಯೋ ತಪ್ಪುವುದಿಲ್ಲವೋ ಎಂದು ಕೂಡ ತಿಳಿಯದು. ಈ ಪ್ರಶ್ನೆಯನ್ನು ನಿನ್ನ ಪ್ರಶ್ನೆಯಾಗಬಹುದು. ಯಾರಾದರೂ ಕೂಡ ಇತ್ತೀಚೆಗೆ ಪರದೇಶ ಹೋದ ಸೋದರಿ, ಗೆಳತಿ, ತಂಗಿ ಇದ್ದರೆ ಅವರ ಬಗ್ಗೆ ಯೋಚಿಸು. ಒಂದು ತಪ್ಪು ನಿರ್ಧಾರ ಜೀವವನ್ನೇ ಕಸಿದುಕೊಳ್ಳಬಹುದು. ಎಚ್ಚರ.
ತಪ್ಪು ನಿರ್ಧಾರ ಜೀವವನ್ನೇ ಕಸಿದುಕೊಳ್ಳಬಹುದು. ಜೀವನದಲ್ಲಿ ಎಷ್ಟು ಎಚ್ಚರವಿದ್ದರೂ ಕೂಡ ಸಾಕಾಗದು ಎನ್ನುವುದಕ್ಕೆ ಇದೇ ಒಂದು ಘಟನೆಯೇ ಸಾಕ್ಷಿಯಾಗಬಹುದು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ.